ನಮಸ್ಕಾರ ವೀಕ್ಷಕರೇ, Samata News Kannadaಕ್ಕೆ ಸ್ವಾಗತ. ಸಿಸಿ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಯಿತು ಆಹಾರ ಇಲಾಖೆಯ ಕರಾಳ ಸತ್ಯ. ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಬೆಳಗಾವಿಯಲ್ಲಿ ಏಜೆಂಟರದೇ ದರ್ಬಾರ್. ಬೆಳಗಾವಿ ಜಿಲ್ಲೆಯಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಅಧಿಕಾರಿಗಳು ತಮ್ಮ ಏಜೆಂಟರನ್ನು ಬಿಟ್ಟು ಹಣ ವಸೂಲಿ ಮಾಡುವುದು ಹಾಗೂ ನೋಟಿಸ್ ಕೊಡುವ ಕಾನೂನು ಬಾಹಿರ ಚಟುವಟಿಕೆಯಲ್ಲೇ ತೊಡಗಿದ್ದಾರೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯಲ್ಲಿ ಆಹಾರ ಗುಣಮಟ್ಟದ ಸುರಕ್ಷತಾ ಅಧಿಕಾರಿಗಳು ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಮನಪ್ಪ ಬಿ ತಿಳಿಗೇರಿ ಎಂಬ ಅಧಿಕಾರಿ ಏಜೆಂಟರನ್ನು ಬಳಸಿಕೊಂಡು ಹಣ ವಸೂಲಿ ಮಾಡುವುದು ಅಲ್ಲದೆ ಇಲಾಖೆಯ ನೋಟಿಸ್ ಕೊಡುವ ದೃಶ್ಯಾವಳಿಗಳು ಕ್ಯಾಮರಾ ಕಣ್ಣಲ್ಲಿ ಸೆರೆಯಾಗಿದೆ. ಇಲಾಖೆಯ ಸುತ್ತೋಲೆಯ ಅನುಸಾರ ಯಾವ ಅಧಿಕಾರಿಯೂ ತಮ್ಮ ಸಹಾಯಕ್ಕೆ ಅಂತ ಅಸಿಸ್ಟೆಂಟ್ ಅಥವಾ ಏಜೆಂಟರನ್ನು ಇಟ್ಟುಕೊಳ್ಳಲೇಬಾರದು. ಆದರೆ ಈ ಆದೇಶ ಬೆಳಗಾವಿ ಆಹಾರ ಇಲಾಖೆಗೆ ಅನ್ವಯಿಸುವುದೇ ಇಲ್ಲ. ಯಾಕಂದ್ರೆ ಸಂಬಂಧಪಟ್ಟ ಅಂಕಿತ ಅಧಿಕಾರಿಗಳು ಹಾಗೂ ಇಲಾಖೆಯ ಆಯುಕ್ತರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಜಿಲ್ಲಾ ಸಚಿವರು ಹಾಗೂ ಈ ಇಲಾಖೆಯ ಸಚಿವರು ಇತ್ತ ಕಡೆ ಗಮನ ಹರಿಸಲೇಬೇಕು ಮತ್ತು ಇಂಥ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಬೇಕು ಅಂತ ಸಾರ್ವಜನಿಕರು ಪಟ್ಟು ಹಿಡಿದಿದ್ದಾರೆ. ಸೊ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಈ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸುತ್ತಾರಾ ಅಥವಾ ಇಲ್ಲ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಲ್ಲಿವರೆಗೆ ನೋಡ್ತಾ ಇರಿ Samata News Kannada ಸುದ್ದಿವಾಹಿನಿಯನ್ನ. ಮತ್ತೆ ಸಿಗೋಣ, ನಮಸ್ಕಾರ.